ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವನ್. ಎಂಡತ್ತೆ ಸ್ಪೆಷಲ್ ರೆಸಿಪಿ mango ಯೂಸ್ ಆಕಿತ್ತಾಕ್ರದು. ಚೊಮ್ಮಮೆ ಈಸಿ ಐತಾಕ, ಅದೇ ಪೋಲೆ ಟೇಸ್ಟ್ ಅಂತೂ ಚೊಲ್ಲೋಗೆ ಇಲ್ಲ. mango salsa ಎಂಗನೆ ಆಕ್ರೆಂಟು ಎಂಡತ್ತೆ ಈ ವಿಡಿಯೋಲು ಕಾಟಿಯೋಲ್ಲ. ಇದು ನನ್ನೆ ಮೋನ್ ಆಕಿಯೋಲ್ಲ ವಿಡಿಯೋ, ಇದು ನನ್ನೆ ಮೋನ್ ಆಕಿ ರೆಸಿಪಿ. ಸೊ ಎಲ್ಲರೂ ಇದ್ರೆ ಟ್ರೈ ಹಾಕೋರು, ಅದೇ ಪೋಲೆ ನಿಂಗಳ ಫೀಡ್ಬ್ಯಾಕ್ರೆ ಕಮೆಂಟ್ಲಿ ಚೊಲ್ಲೋರು. ಓಕೆ, ಇಪ್ಪ ಇದ್ರೆ ಎಂಗನೆ ಆಕ್ರೆಂಟು ನೋಕ. ಫಸ್ಟಿಗೆ ಇದಕ್ಕೆ ನಾನು ಚೆನ್ನ mango ಎಡ್ತೊಂಡ್ರೆ. ಇದಕ್ಕೆ ಮುನ್ನೋಲಿಟ್ಟ ವಿಡಿಯೋಲು ನಾನು mango ಕ್ಯೂಬ್ಸ್ ಎಂಗನೆ ಕಟ್ಟಾಕ್ರೇನು ಕಾಟಿರೆ, ಅದೇ ಪೋಲೆ ಇದ್ರೆ ಕಟ್ಟಾಕಿ ತೆಡ್ಕೊನು. ಇದಕ್ಕೆ ನಲ್ಲಿ ಸ್ವೀಟ್ ಐತಿಂದ mango ಎಡ್ಕೋರು, ನಲ್ಲ ಟೇಸ್ಟಿ ಅವರು. ನೋಕೋರು ಇದೇ ಪೋಲೆ ಕ್ಯೂಬ್ಸ್ ಐತೆ ಕಟ್ಟಾಕೋನು. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲ ನೋಕೋರು. ಇದ್ರೆಲ್ಲ ನಾನು ஒரு ಬೌಲ್ಗಿಟ್ಟೋಲ್ಲ. mango salsa ಹಾಕೋವು ಎಂದ್ರೆಲ್ಲ ಇಂಗ್ರೀಡಿಯೆಂಟ್ಸ್ ಬೇನುಂಟು ನೋಕೋರು. ಇದಕ್ಕೆ ನಾನೋಡ ஒரு ಹಾಫ್ ಕಪ್ ರತ್ತರ mango ಕ್ಯೂಬ್ಸ್ ಎಡ್ತೊಂಡ್ರೆ. ಫಸ್ಟಿಗೆ ஒரு ಬೌಲ್ಗು ಈ ಹಾಫ್ ಕಪ್ ರತ್ತರ mango ಕ್ಯೂಬ್ಸ್ ಇರೋನು. ನೆಕ್ಸ್ಟ್ ಇದಕ್ಕೆ ஒரு ಚೆರಿಯ ಆನಿಯನ್ ಚಾಪ್ ಹಾಕಿ ತಿಡೋನು. ಅದೇ ಪೋಲೆ ஒரு ಚೆರಿಯ ಟೊಮೆಟೊ ಚಾಪ್ ಹಾಕಿ ತಿಡೋರು. ಚಾಪ್ ಹಾಕಿ ಬೆಚ್ಚಿ ಕೊರಿಯಾಂಡರ್ ಲೀವ್ಸ್, ಕೊತ್ತಂಬರಿ ಸೊಪ್ಪು, ಅದೇ ಪೋಲೆ ஒரு ಗ್ರೀನ್ ಚಿಲ್ಲಿ ಚಾಪ್ ಹಾಕಿ ತಿಡೋನಿದ್ರೆ. ஒரு teaspoon chilli flakes, half teaspoon red chilli powder. ಖಾರ ಯಾರ ಬೇನುಂಟ ಹೆಂಗೆ ಯಾರ ಇಡ. ಟೇಸ್ಟ್ ಬೇನಾಯ್ತರ ಉಪ್ಪು. mango ಯೂಸ್ ಆಕಿತ್ತು ನಾನು ಕೊರೆ ಟೈಪ್ ರೆಸಿಪೀಸ್ ಇಟ್ಟರೆ ನೀವು ನಂಗಳ ಚಾನಲ್ಗೆ ಪೋಯ್ತು ಅದರೆಲ್ಲ ಫಾಲೋ ಹಾಕೋರು. ஒரு ಹಾಫ್ ಲೆಮನ್ ಸ್ಕ್ವೀಸ್ ಹಾಕೋರು. ಇದು ಚೊಮ್ಮೆಮ್ಮೆ ಈಸಿ ಆಯೋ ರೆಸಿಪಿ, ಎಲ್ಲರೂ ಇದ್ರೆ ಮಸ್ಟ್ ಐತು ಟ್ರೈ ಹಾಕೋರು. ಸ್ವೀಟ್, ಖಾರ, ಪುಳಿ ಎಲ್ಲ ಮಿಕ್ಸ್ ಆಯೋರು mango salsa. ಇದ್ರಿಪ್ಪ ನಲ್ಲೊರ್ಕ ಮಿಕ್ಸ್ ಹಾಕೋನು. ನಲ್ಲ ಅಡ್ಡಿಪೊಲಿ ಟೇಸ್ಟಿ ಐತಿಕ್ರು. ಎಲ್ಲರೂ ಇದ್ರೆ ಮಸ್ಟ್ ಐತು ಟ್ರೈ ಹಾಕೋರು. ನಿಂಗೆ ಖಾರ ಚೊಮ್ಮೆ ಇಷ್ಟ ಅಂತ ಹೆಂಗೆ ಇದಕ್ಕೆ ನಿಂಗೆ ಚಿಲ್ಲಿ ಪೌಡರ್ ತೆಲಿ ಯಾರಮ್ಮೆ ಯೂಸ್ ಆಕಿ ಹೆಂಗೈತು. ನಲ್ಲ ಅಡ್ಡಿಪೊಲಿ ಟೇಸ್ಟಿ ಅವರು. ಎಲ್ಲರೂ ಇದ್ರೆ ಮಸ್ಟ್ ಐತು ಟ್ರೈ ಹಾಕೋರು.
ಇದ್ರಿಪ್ಪ ಮಿಕ್ಸ್ ಹಾಕಿತ್ತಾಯಿರು. ಇದಕ್ಕಿಪ್ಪ ಲಾಸ್ಟಲ್ಲಿ ತೆಲ್ಲು ಕೊತ್ತಂಬರಿ ಚೊಪ್ಪು ಆ್ಯಡ್ ಹಾಕೋನು. ಫ್ರೆಂಡ್ಸ್, mango salsa ರೆಡಿ ಆಯಿರು. ಇದ್ರ ಏನೇ ಚಿಪ್ಸ್ ರೊಟ್ಟಿಗೆ ಸರ್ವ್ ಹಾಕಿ ಹೆಂಗಾಯ್ತು, ಅಡ್ಡಿಪೊಲಿ ಟೇಸ್ಟಿ ಐತಿಕ್ಕರು. ಈ ಚಿಪ್ಸ್ ಪಿನ್ನ ಸಾಲ್ಸತೆ ಕಾಂಬಿನೇಷನ್ ಅಂತೂ ಚೊಲ್ಲಗೆ ಇಲ್ಲ, ಮಸ್ತ್ ಐತಿಕ್ರು. ಎಲ್ಲರೂ ಇದ್ರೆ ಟ್ರೈ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ಲು ಚೊಲ್ಲರು. ಇಂಡತೆ ಈ ರೆಸಿಪಿ ನಿಂಗೆ ಇಷ್ಟ ಐತಂಟಾಂಗು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಸಬ್ಸ್ಕ್ರೈಬ್ ಹಾಕೋಕಂತೂ ಮರ್ಕಂಡ. Thank you, thanks for watching. ಇಂಡತ್ತೊರು ಚೆರಿಯೋರು ವಿಡಿಯೋ ಎಲ್ಲರೂ ಸಪೋರ್ಟ್ ಹಾಕೋರು. ಅದೇ ಪೋಲೆ ನಂಗಳ ಚಾನಲ್ಗೆ ಕನೆಕ್ಟ್ ಐತಿಕ್ಕೋರು.